ಗಿಡದಲ್ಲಿ ಒಂದು ಬದನೆ ಆಗಿದೆ. ಇದರದೊಂದು ಗೊಜ್ಜು ಮಾಡುವ ಅಂತ. ಒಂದು ಫ್ರೆಶ್ ಬದನೆ ಉಂಟು, ಇದನ್ನು ಬೆಂಕಿಯಲ್ಲಿ ಹಾಕಿ ಒಂದು ಗೊಜ್ಜು ಮಾಡುವ. ಊಟಕ್ಕೆ ತುಂಬ ಒಳ್ಳೆಯದಾಗ್ತದೆ ಇದು ಗೊಜ್ಜು. ಇದು ನೋಡಿ ಬೆಂದಿದೆ. ಇದರ ಸಿಪ್ಪೆ ಎಲ್ಲ ತೆಗಿಬೇಕೀಗ. ಸಿಪ್ಪೆ ತೆಗೆದಾಯಿತು ನೋಡಿ, ಈ ಥರ ತೆಗಿಬೇಕು. ಸ್ವಲ್ಪ ಗಾಂಧಾರಿ ಮೆಣಸು, ಸ್ವಲ್ಪ ಉಪ್ಪು, ಒಂಚೂರು ಹುಳಿ ಎಲ್ಲವನ್ನು ಮಿಕ್ಸ್ ಮಾಡಬೇಕು. ಈಗ ಬದನೆಯನ್ನು ಕೂಡ ಅದಕ್ಕೆ ಹಾಕಿ ಮಿಕ್ಸ್ ಮಾಡುವ. ನೋಡಿ ಈ ಥರ.
ಒಂದು ಬದನೆಯಿಂದ ಮಾಡಿದ ಇದು ಗೊಜ್ಜು. ಗಂಜಿ ಊಟಕ್ಕೆಲ್ಲ ಒಳ್ಳೆಯದಾಗ್ತದೆ ತುಂಬ.
ಇವತ್ತಿನ ಊಟಕ್ಕೆ ಹಾಗಲಕಾಯಿ ಫ್ರೈ ಮಾಡಿದ್ದೇನೆ, ಮತ್ತು ನುಗ್ಗೆಕಾಯಿ ಮತ್ತು ಸೌತೆಕಾಯಿ ಪದಾರ್ಥ, ಮತ್ತು ಬದನೆಕಾಯಿ ಗೊಜ್ಜು. ಗೊಜ್ಜು ಹೇಗೆ ಆಗಿದೆ ಅಂತ ನೋಡುವ. ಸೂಪರ್ ಆಗಿದೆ.